ರಾಷ್ಟ್ರೀಯ ಕೃಷಿ ಮಿಷನ್ ಅಡಿ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿರುವ ನೈಸರ್ಗಿಕ ಕೃಷಿ ಕುರಿತ ಐದು ದಿನಗಳ ರಾಷ್ಟ್ರೀಯ ತರಬೇತಿ ಕಾರ್ಯಕ್ರಮಕ್ಕೆ ನಿನ್ನೆ ಚಾಲನೆ ನೀಡಲಾಯಿತು. ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶಕ ಡಾ ಎಆರ್ ಕುರುಬರ, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಪ್ರಕಾಶ್ ಆರ್ ಚೌಹಾಣ್ ಮತ್ತು ಹಲವು ಕೃಷಿ ಸಖಿಯರು ಉಪಸ್ಥಿತರಿದ್ದರು. ಈ ಕಾರ್ಯಾಗಾರದಲ್ಲಿ ವಿವಿಧ ತಾಲೂಕುಗಳಿಂದ ಭಾಗವಹಿಸಿರುವ ನಲವತ್ತು ಕೃಷಿ ಸಖಿಯರಿಗೆ ನೈಸರ್ಗಿಕ ಕೃಷಿ, ಬೇಸಾಯ ಪರಿಕರಗಳ ತಯಾರಿಕೆಯ ಕುರಿತು ತರಬೇತಿ ನೀಡಲಾಗುತ್ತಿದೆ.
ಮತ್ತು ನಮ್ಮ ನೂತನ ನಿರ್ದೇಶಕರು ಉಪಕೃಷಿ ಹಾಗೂ ಸಹಾಯಕ.
ಮೊದಲನೇದಾಗಿ ಎಲ್ರಿಗೂ.
ಡಾ ಎಆರ್ ಕುರುಬರ, ಮಣ್ಣಿನ ಗುಣಮಟ್ಟ ಹೆಚ್ಚಿಸಲು ಸೂಕ್ಷ್ಮಾಣು ಜೀವಿಗಳ ವೃದ್ಧಿಗೆ ಹೆಚ್ಚು ಒತ್ತು ನೀಡಬೇಕು.
ಹೆಣ್ಣದ್ದು ಹೆಣ್ಣು ಮಗಳು ಹೊಲದಲ್ಲಿ ದುಡಿದು ಹೊಲದಲ್ಲಿ ದುಡಿದು ಹೊಲವನ್ನು ಸಿಂಗಾರ ಮಾಡಿ ಹಸಿರು ಮಾಡ್ತಾಳೆ.
ನೈಸರ್ಗಿಕ ಮತ್ತು ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳುವುದರಿಂದ ಕೃಷಿಯಲ್ಲಿ ಸುಸ್ಥಿರತೆ ಸಾಧಿಸಲು ಸಾಧ್ಯ ಎಂದು ತಿಳಿಸಿದರು.
ಅವಳದು ಅವಳದು ಹಸಿರು ಕೈ. ಈ ಎರಡು ಕೈಗಳ ಮಹತ್ವ ಕ್ಲೀನ್ ಅಂಡ್ ಗ್ರೀನ್. ಇವು ತಿಳ್ಕೊಂಡಿದ್ದೆ ಆದರೆ ಇವು ಎರಡು ಕೈ ಎಲ್ಲಿ ಸಿಗುದಿಲ್ಲ, ರೈತರಲ್ಲಿ ಮಾತ್ರ ಸಿಗುತ್ತೆ.
ಸೊ ಅದಕ್ಕೆ ನಿಮ್ಮ ಜವಾಬ್ದಾರಿ ಬಹಳ ಇದೆ.
ಪ್ರಕಾಶ್ ಆರ್ ಚೌಹಾಣ್, ಕೃಷಿ ಇಲಾಖೆ ಮತ್ತು ರೈತ ಸಖಿಯರು ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಇಲಾಖೆಯಿಂದ ಈ ಥರ ಇದೆ. ಬಸವಣ್ಣಪ್ಪ ಸ್ವಲ್ಪ ಬಹಳಷ್ಟು ವಿಜ್ಞಾನಿಗಳು ಬೇರೆ ಬೇರೆ ಈ ಥರ ಬೀಜಾಮೃತ, ಜೀವಾಮೃತ, ಆಮೇಲೆ ಇದು ನಮ್ಮ ಬೇವಿನ ಹಿಂಡಿ ಬೇವಿನ ಅದು ಉಪಯೋಗ ಯಾವ ಥರ ಅನ್ನೋದನ್ನ ಅದು ಅದನ್ನು ಹೇಳ್ತಾರೆ.
ಕೃಷಿ ವಿಜ್ಞಾನಿಗಳು ಮತ್ತು ಇಲಾಖೆ ಮಣ್ಣಿನ ಪೋಷಕಾಂಶ ನಿರ್ವಹಣೆ, ಭೂ ಸಂಪನ್ಮೂಲ, ಸಾರಜನಕ ಮಿತ ಬಳಕೆ ಕುರಿತು ರೈತರಿಗೆ ಮತ್ತಷ್ಟು ಮಾಹಿತಿ ಒದಗಿಸುವ ಅಗತ್ಯವಿದೆ ಎಂದರು.
ಎಲ್ಲ ತಿಳ್ಕೊಂಡು ನೀವು ರೈತರಿಗೆ ಸರಿಯಾಗಿ ತಾಂತ್ರಿಕ ಮುಟ್ಟಿಸಿ ಅವರಿಗೆ ಒಂದು ಒಳ್ಳೆ ಇಳುವರಿ, ಖರ್ಚು ಕಡಿಮೆ ಇದ್ರೊಳಗೆ ಆಗುವಂಗೆ ಮಾಡ್ಬೇಕು. ಮಾಡಿದ್ರೆ ನಮ್ದು ಇದು ಇಷ್ಟೆಲ್ಲ ಟ್ರೈನಿಂಗ್ ಮಾಡಿದ್ದು, ಇಷ್ಟು ಕ್ಲಸ್ಟರ್ ಮಾಡಿದ್ದು ಒಂದು ಸಾರ್ಥಕ ಆಗುತ್ತೆ.
ದಿನದ ತರಬೇತಿಯಲ್ಲಿ ನೈಸರ್ಗಿಕ ಕೃಷಿ ಬಗ್ಗೆ ಮಾಹಿತಿ ನೀಡಿದ್ದಾರೆ ಸರ್.
ದೂರದರ್ಶನದೊಂದಿಗೆ ಕೃಷಿ ಸಖಿ ರಾಧಾ, ಕಾರ್ಯಾಗಾರದಲ್ಲಿ ನೈಸರ್ಗಿಕ ಕೃಷಿಯಿಂದಾಗುವ ಉಪಯೋಗಗಳು ಮತ್ತು ರಾಸಾಯನಿಕ ಮುಕ್ತ ಕೃಷಿ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಅದು ನೈಸರ್ಗಿಕ ಕೃಷಿ ಎಂದರೇನು, ಅದರಿಂದ ಆಗುವ ಪರಿಣಾಮಗಳು ಹಾಗೂ ರಾಸಾಯನಿಕ ಮುಕ್ತ ರಾಸಾಯನಿಕ ವಸ್ತುಗಳನ್ನು ಬಳಸಲಾರದೆ ರಾಸಾಯನಿಕ ಗೊಬ್ ಗೊಬ್ಬರ ಬೆಳೆಸಿ ಹೇಗೆ ಬೆಳೆ ಬೆಳಿಬೇಕು, ಹಾಗೆ ಮತ್ತು ಅದನ್ನ ರೈತರಿಗೆ ಹೇಗೆ ಮನವೊಲಿಸಬೇಕು ಅಂತ ನಮಗೆಲ್ಲ ಟ್ರೈನಿಂಗಲ್ಲಿ ಹೇಳ್ಕೊಟ್ಟಿದ್ದಾರೆ.
ಮತ್ತೋರ್ವ ಕೃಷಿ ಸಖಿ ಮಂಜುಳಾ, ಈ ತರಬೇತಿ ನೈಸರ್ಗಿಕ ಕೃಷಿಯ ಬಗ್ಗೆ ತರಬೇತಿ ಪಡೆದು ಪ್ರತಿ ಹಳ್ಳಿಗಳಿಗೆ ತೆರಳಿ ಈ ಬಗ್ಗೆ ರೈತರಿಗೆ ಮಾಹಿತಿ ಒದಗಿಸಲಾಗುವುದು ಎಂದು ತಿಳಿಸಿದರು.
ಬಂದಿರುವಂತಹ ವಿಷಯವೇನೆಂದ್ರೆ, ನೈಸರ್ಗಿಕ ಕೃಷಿಯ ಬಗ್ಗೆ ಕಲಿತುಕೊಳ್ಳಲು ಬಂದಿದ್ದೇವೆ. ಆದರೆ ನಾವು ಎದು ಕಲಿತುಕೊಳ್ಬೇಕಂದ್ರೆ ಹಳ್ಳಿ ಹಳ್ಳಿಗೆ ಹೋಗಿ ರೈತರಿಗೆ ಮುಟ್ಟಿಸುವ ವಿಷಯ ಕಲಿ ಕಲಿಯಲು ಬಂದಿದ್ದೇವೆ. ಸಾವಯವ ಕೃಷಿಯ ಬಗ್ಗೆ, ನೈಸರ್ಗಿಕ ಕೃಷಿಯ ಬಗ್ಗೆ ಕಲಿತು ಹಳ್ಳಿಗಳಲ್ಲಿ ರೈತರಿಗೆ ಮುಟ್ಟಿಸುವ ಜವಾಬ್ದಾರಿ ನಮ್ಮದಾಗಿರ್ತದೆ.